ಚಿಕ್ಕಮಗಳೂರು ನಗರದ ಜೂನಿಯರ್ ಕಾಲೇಜಿನಲ್ಲಿ anubomb ನಿಷೇಧ ಹಾಗೂ ಪ್ಲಾಸ್ಟಿಕ್ ಮುಕ್ತ ಕುರಿತು ವಿದ್ಯಾರ್ಥಿ ಶಿಕ್ಷಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರ ಗೌಡ ಅವರು, anubomb ಇಡೀ ಮಾನವ ಕುಲವನ್ನೇ ನಾಶಪಡಿಸುತ್ತದೆ. ಮಾನವ ಕುಲದ ಮೇಲೆ ಉಂಟು ಮಾಡಿದ ಅತ್ಯಂತ ಗಂಭೀರ ದುರಂತಗಳಲ್ಲಿ ಒಂದಾದ ಹಿರೋಶಿಮಾ ನಾಗಸಕಿ ಮೇಲೆ ಅಮೆರಿಕ anubomb ಹಾಕಿದ್ದು, ಈಗಲೂ ಕೂಡ ಆ ಸ್ಥಳದಲ್ಲಿ ಯಾವುದೇ ಹುಲ್ಲುಕಡ್ಡಿಯೂ ಕೂಡ ಬೆಳೆಯುವುದಿಲ್ಲ. ಹುಟ್ಟುವ ಮಕ್ಕಳು ಕೂಡ ಅಂಗವಿಕಲರಾಗಿ ಹುಟ್ಟುತ್ತಾರೆ. ಇಂತಹ ದುರ್ಘಟನೆ ಅಥವಾ ಮಾನವ ಕುಲವನ್ನೇ ನಾಶಪಡಿಸುವ anubomb ಏಕೆ ಬೇಕು ಎಂದು ಹೇಳಿದರು.
ಇನ್ನೊಬ್ಬ ಮನುಷ್ಯ ಕಷ್ಟದಲ್ಲಿದ್ದಾಗ ಅವನಿಗೆ ನಾವು ಸಹಾಯ ಮಾಡಿ ಅವನನ್ನು ಬದುಕಿಸೋದು, ನಮ್ಮ ಬದುಕಿನ ಜೊತೆ ಸೇರಿಕೊಂಡು ಬದುಕಿದಾಗ ಅದು ಮಾನವೀಯತೆ ಆಗುತ್ತೆ. ಅದೇ ನಿಜವಾದ ಮನುಷ್ಯತ್ವ ಅಲ್ವಾ? ಪ್ರಾಣಿಗಳು ಸಹಾಯ ಮಾಡ್ತಾವ ಯಾರಿಗಾದ್ರೂ? ಮಾಡ್ತಾವ ಅಂದ್ರೆ ಅದು ಟ್ರೈನಿಂಗ್ ಮಾಡಿದ್ರೆ ಮಾತ್ರ ಅದು ನಾವು ಸಹಕಾರ ಮಾಡ್ತವೆ. ಮನುಷ್ಯ ಟ್ರೈನಿಂಗ್ ಇಲ್ಲದೆ ಕೂಡ ಇನ್ನೊಬ್ಬರನ್ನು ಮನುಷ್ಯ ಅಂತ ತಿಳ್ಕೊಂಡು ನಾವು ಅವರಿಗೆ ಸಹಾಯ ಮಾಡೋದು ನಿಜವಾದ ಮಾನವ ಧರ್ಮ. ಇದು ನಮ್ಮಲ್ಲಿ ಬೆಳಿಬೇಕು ಅಂತ ನಾನು ನನ್ನ ಒಂದು ಮಹತ್ವವಾದ ಆಸೆ. ಆ ಉದ್ದೇಶವನ್ನಿಟ್ಟುಕೊಂಡು ನಾನಿಲ್ಲಿ ಇವತ್ತು ನಿಮ್ಮ ಮುಂದೆ ಒಂದು ಹತ್ತು ನಿಮಿಷ ಸಂವಾದ ನಡೆಸಲಿಕ್ಕೆ ಬಂದ. ಒಬ್ಬನ ಅಹಂಕಾರ, ಇವತ್ತು ಅವನ ದುರಾಸೆ ಇನ್ನೊಬ್ಬ ಮಾನವನ ಬದುಕನ್ನೇ ನಾಶ ಮಾಡುವ ಹಂತಕ್ಕೆ ಹೋಗಿರೋದು ನಾವು ನಿಜವಾಗ್ಲೂ ನಾಗರಿಕತೆಯಲ್ಲಿ ಮತ್ತು ನಾವು ಇಷ್ಟೊಂದು ವಿದ್ಯಾವಂತರಾಗಿ ನಾವು ಯಾವ ತರದ ನಾಗರಿಕತೆಯನ್ನ ಅನು ಆಚರಿಸ್ತಾ ಇದ್ದೇವೆ ಅನ್ನುವಂಥದ್ದು ಪ್ರಶ್ನಾತೀತ. ನಾನು ಯಾಕೆ ನಿಮ್ಮ ಹತ್ರ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಾಡಿನ ಯುವ ಪೀಳಿಗೆ, ಯುವಶಕ್ತಿ, ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ, ಇಡೀ ಪ್ರಪಂಚವನ್ನ ರೆಪ್ರೆಸೆಂಟ್ ಮಾಡುವಂತಹ ಮಹತ್ ಶಕ್ತಿಯಾಗಿ ನೀವು ಬೆಳೆಯುವಂತಹ ಒಂದು ಸನ್ನಿವೇಶದಲ್ಲಿ ನಿಮಗೆ ಯಾವ ರೀತಿಯ ಚಿಂತನೆ ಬೇಕು ಅನ್ನುವಂಥದ್ದನ್ನ ನಾನಿಲ್ಲಿ ಒತ್ತಿ ಹೇಳಲಿಕ್ಕೆ ಬಂದಿದ್ದೀನಿ. ಇವತ್ತು ಅಣುಬಾಂಬಿಂದ ರಾಷ್ಟ್ರ ರಾಷ್ಟ್ರಗಳು ನಾಶದ ಅಂಚಲ್ಲಿ ತಮ್ಮನ್ನು ತೊಡಗಿಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಯಾರಾದ್ರೂ ಒಬ್ರು ಹೇಳ್ತೀರಿ, ಎಸ್ ಎಲ್ ಸಿ ಸ್ಟೂಡೆಂಟ್ ಎದ್ದು ಎದ್ದು ಬಿಟ್ಟು ಹೇಳಿ. ರಾಷ್ಟ್ರ ರಾಷ್ಟ್ರಗಳು ತಮ್ಮ ಅಭಿವೃದ್ಧಿಯನ್ನು ನಾಶ ಮಾಡಲಿಕ್ಕೆ ಅಣುಬಾಂಬನ್ನು ಉಪಯೋಗಿಸ್ತಾರೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಸರಿನಾ ಇದು? ಸರಿನಾ? ಹಾಗಾದ್ರೆ ನೀವು ಸರಿ ಇಲ್ಲ ಅಂತ ಯಾಕೆ ಹೇಳ್ಬಾರ್ದು?
ಆ- ಇದು ನಿಮ್ಮ ಆ ಧ್ವನಿಯನ್ನು ಆ ಧ್ವನಿಯನ್ನು ಧ್ವನಿಗೂಡಿಸ್ಲಿಕ್ಕಾಗಿ, ಆ ಧ್ವನಿಗೆ ಶಕ್ತಿ ಕೂಡಿಸ್ಲಿಕ್ಕಾಗಿ ನಾನು ಬಂದಿರೋದು ಹೊರತಾಗಿ ಬರೇ ಚಿಂತನೆ ಮಾಡಿಕೊಂಡು ಕೂತ್ರೆ ಯಾವುದೋ ಫಲಿತಾಂಶ ಸಿಗೋದಿಲ್ಲ. ಚಿಂತನೆ ಮಾಡುವವರು ಚಿಂತಕರಾಗಿ ಮನೆಯಲ್ಲಿರ್ತಾರೆ ಹೊರತಾಗಿ ಅವರು ದೇ- ದೇವರ ಗುಡಿಯಲ್ಲಿ ದೇವರಿದ್ದಾಗೆ, ಅವರಿಂದ ಸಾಧನೆ ಆಗೋದಿಲ್ಲ. ಸಾಧನೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಸರಿ ಇಲ್ಲದನ್ನು ಪ್ರತಿಭಟಿಸುವ ಶಕ್ತಿ ನಮ್ಮ ಹತ್ರ ಯಾವಾಗ ಕೈಗೂಡೋದಿಲ್ವೋ ಅಲ್ಲಿವರೆಗೂ ನಾವು ಗುಲಾಮರಾಗ್ತೀವಿ. ಸರಿನಾ? ನಾವು ಒಂದು ಕಾಲದಲ್ಲಿ ಗುಲಾಮರಾಗಿದ್ವಿ. ಯಾವಾಗ ಹೇಳಿ? ಪ್ರಪಂಚದಲ್ಲಿ ಯಾವುದೇ ಅವ್ಯವಹಾರ, ಮಾನವ ಧರ್ಮಕ್ಕೆ ವಿರುದ್ಧವಾಗಿ ನಡೆಯುವ ಶಕ್ತಿಗೆ ನಾವು ಧ್ವನಿಗೂಡಿಸಿ ಅದನ್ನ ನಿವಾರಣೆ ಮಾಡುವ ಶಕ್ತಿ ನಮ್ಮ ಹತ್ರ ಬೆಳೆದಾಗ ಮಾತ್ರ ಈ ಭೂಮಿ ಉಳಿತದೆ.
ಈ ಸಂದರ್ಭದಲ್ಲಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.